13ರಿಂದ ನೀವೇ ಶುರು ಮಾಡಿಸಿರೋದು.
ನೀವೇ ಶುರು ಮಾಡಿಸೋದು, ನೀವೇ ಶುರು ಮಾಡಿಸೋದು 2013.
ಹಾಂ, ಏ ಇಲ್ಲಪ್ಪ, ನಾನು ಮಾಡಿಲ್ಲ.
ಇಲ್ಲಿ it's okay.
Chamarajanagar ನೀವು ಒತ್ತಾಯ ಮಾಡೋಕ್ಕೆ ಹೋಗ್ಬೇಡಿಯಪ್ಪ ಈ ಸಾರಿ, ಸುಮ್ಮನೆ.
ಜನನ ಮಂಟಪ ಸರ್, ಮಹಾರಾಜರು.
ಅದು ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು, ಅದು ರಾಜಧಾನಿಯಾಗಿತ್ತು.
ಕ್ಯಾಪಿಟಲ್
ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ, ಅಲ್ಲ ಮೈಸೂರಿಗೆ ಬರ್ರಿ, ಎಲ್ಲ ಚಾಮರಾಜನಗರದವರು. ಹಾಗಾದರೆ ಕೊಡಗಿನವರು ಕೇಳ್ತಾರೆ, ಕೊಡೋಕ್ಕಾಗತ್ತಾ? ಮಂಗಳೂರವರು ಕೇಳ್ತಾರೆ ಈಗ.
ಚಾಮರಾಜನಗರ ಜನನ ಮಂಟಪ ಸರ್, ಮಹಾರಾಜ ಜನನ ಮಂಟಪ ಸರ್.
ಹಾಂ,
ಚಾಮರಾಜನಗರದಲ್ಲಿ ಮಹಾರಾಜ
ಚಾಮರಾಜ
ಚಾಮರಾಜನಗರ?
ಜನನ ಮಂಟಪ ಸರ್, ಅಲ್ಲಿ ಮಹಾರಾಜರು ಜನ್ಮ ತಾಳಿದ್ರು.
ಅಲ್ಲೇ ಇರೋದು
ಏ ಇಲ್ಲ ಇಲ್ಲಪ್ಪ, ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ, ಅಲ್ಲಿ ಕೊಡಲ್ಲ.
ಮಂಟಪ ಇದೆ ಸರ್ ನಮ್ಮದು.
ಮೈಸೂರಲ್ಲಿ.
ನೀವು ಮೈಸೂರಿನಲ್ಲಿ ಅಲ್ಲ, ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದ್ರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಭರಿಸ್ತದೆ. ಇನ್ನು ಉಳಿದಂತೆ
ಚಾಮರಾಜನಗರ ಸೇರಿಸ್ಬಿಡಿ.
ಯಾವಾಗಲೂ ಅವರೇ ಮಾಡ್ತಿದ್ರು.
ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಾಗಲಾರು?
ನೀವೇ ಮಾಡಿಸಿರೋದಲ್ಲ ಸರ್,
ನೀವು ನಡೀತಾ ಇದ್ರಲ್ಲ,
ಮಾಡಲ್ಲ ನಾವು ಅಲ್ಲಿ ದಸರಾನ. ಇನ್ನು ಚಾಮರಾಜನಗರದಲ್ಲಿ ಮಾಡಲ್ಲ ಇನ್ನು.
ಹೋದ ಸರ್ ಮಾಡಿದ್ರು ಚೆನ್ನಾಗಿ.
It is not correct. ಮೈಸೂರಿನಲ್ಲಿ ದಸರಾ ಇರೋದು, ಏನು ಚಾಮರಾಜನಗರದಲ್ಲಿ ಇದ್ರ ಅರಸರು?
ನೀವೇ ಶುರು ಮಾಡಿಸಿರೋದು.
ಇಲ್ಲ, ನಾನು ಮಾಡಿಸಿಲ್ಲಪ್ಪ,
ನೀವೇ ಮಾಡಿಸೋದು,
ನಾನಿದ್ದಾಗ ಮಾಡಿರಲಿಲ್ಲ ಅದನ್ನು.
ನೀವೇ ಮಾಡಿಸೋದು.
94ರಿಂದ 99 ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ.
2013ರಲ್ಲಿ ಮಾಡಿಸಿದ್ರಿ.
13ರಿಂದ ನೀವೇ ಶುರು ಮಾಡಿಸಿರೋದು.
ನೀವೇ ಶುರು ಮಾಡಿಸೋದು, ನೀವೇ ಶುರು ಮಾಡಿಸೋದು 2013.
ಹಾಂ, ಏ ಇಲ್ಲಪ್ಪ, ನಾನು ಮಾಡಿಲ್ಲ.
ಇಲ್ಲಿ it's okay.
Chamarajanagar ನೀವು ಒತ್ತಾಯ ಮಾಡೋಕ್ಕೆ ಹೋಗ್ಬೇಡಿಯಪ್ಪ ಈ ಸಾರಿ, ಸುಮ್ಮನೆ.
ಜನನ ಮಂಟಪ ಸರ್, ಮಹಾರಾಜರು.
ಅದು ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು, ಅದು ರಾಜಧಾನಿಯಾಗಿತ್ತು.
ಕ್ಯಾಪಿಟಲ್
ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ, ಅಲ್ಲ ಮೈಸೂರಿಗೆ ಬರ್ರಿ, ಎಲ್ಲ ಚಾಮರಾಜನಗರದವರು. ಹಾಗಾದರೆ ಕೊಡಗಿನವರು ಕೇಳ್ತಾರೆ, ಕೊಡೋಕ್ಕಾಗತ್ತಾ? ಮಂಗಳೂರವರು ಕೇಳ್ತಾರೆ ಈಗ.
ಚಾಮರಾಜನಗರ ಜನನ ಮಂಟಪ ಸರ್, ಮಹಾರಾಜ ಜನನ ಮಂಟಪ ಸರ್.
ಹಾಂ,
ಚಾಮರಾಜನಗರದಲ್ಲಿ ಮಹಾರಾಜ
ಚಾಮರಾಜ
ಚಾಮರಾಜನಗರ?
ಜನನ ಮಂಟಪ ಸರ್, ಅಲ್ಲಿ ಮಹಾರಾಜರು ಜನ್ಮ ತಾಳಿದ್ರು.
ಅಲ್ಲೇ ಇರೋದು
ಏ ಇಲ್ಲ ಇಲ್ಲಪ್ಪ, ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ, ಅಲ್ಲಿ ಕೊಡಲ್ಲ.
ಮಂಟಪ ಇದೆ ಸರ್ ನಮ್ಮದು.
ಮೈಸೂರಲ್ಲಿ.
ನೀವು ಮೈಸೂರಿನಲ್ಲಿ ಅಲ್ಲ, ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದ್ರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ.
ಸೊ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಭರಿಸ್ತದೆ. ಇನ್ನು ಉಳಿದಂತೆ ಮತ್ತು PWD ಅವರು ಇದ್ದಾರಲ್ಲ, ಎಲ್ಲ PWD ಅವರು, ಹಾಂ,
ಇದ್ದಾರೆ ಇದ್ದಾರೆ.
ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರಸ್ತೆ ಸುತ್ತ, ಮೈಸೂರಿನ ಸುತ್ತ ಹೋಗ್ತಾವಲ್ಲ ರಸ್ತೆಗಳು, ಅವೆಲ್ಲನೂ ಕೂಡ ಮೈಸೂರು ಸಿಟಿ ಒಳಗಡೆ
KRS.
ಸುಸ್ಥಿತಿನಲ್ಲಿರಬೇಕು. ಸುಸ್ಥಿತಿ ಅದು ಇರ್ತಕ್ಕಂಥ ನೋಡ್ಕೊಳ್ಬೇಕು ಅಂತೇಳಿ ಎಲ್ಲ PWD ಅವರಿಗೆ ಹೇಳಿದ್ದೀನಿ. ಪೊಲೀಸ್ನವ್ರಿಗೆ ಸೂಚನೆಗಳು ಕೊಟ್ಟಿದ್ದೀನಿ. ಯಾವ ಕಾರಣಕ್ಕೂ ಕೂಡ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಬರ್ತಕ್ಕಂಥದ್ದು. ಆಮೇಲೆ ಈ ಸಾರಿ ಯಾರಿಂದ ದಸರಾ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದರೆ 2ನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ. ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ. ಅದಕ್ಕೆ ನಾನು ಹೇಳಿದ್ದೀನಿ, ಗಾಂಧಿ ಜಯಂತಿಯ ಮಹತ್ವ ಸಾರ್ತಕ್ಕಂಥ ರೀತಿಯಲ್ಲಿ ಇರಬೇಕು
ಟ್ಯಾಬ್ಲೋ
ಟ್ಯಾಬ್ಲೋಗಳು.
ಟ್ಯಾಬ್ಲೋಗಳು.
ಟ್ಯಾಬ್ಲೋಗಳಲ್ಲಿ. ಆಮೇಲೆ ಯಾರು ಇನ್ನೊಬ್ಬರು ಯಾರೋ ಸಲಹೆ ಕೊಟ್ಟರಲ್ಲ,
2ನೇ ತಾರೀಕು. 4ನೇ ತಾರೀಕು ಆನೆ ಬರೋದು, 2ನೇ ತಾರೀಕು
ಗಾಂಧಿವಾದಿಗಳನ್ನು ಕರೆಸಿ.
ಇನ್ನೊಬ್ರು ಯಾರೋ ಅಲ್ಲ, ಇವಳು ನಮ್ಮ
ಪುಷ್ಪ ಅಮರ್ನಾಥ್.
ಅಲ್ಲ ಹೆಣ್ಮಗಳು ಪುಷ್ಪಾ ಅಮರ್ನಾಥ್ ಅವರು ಹೇಳಿದ್ದಾರೆ, ಇವ್ರನ್ನ ಕರೆಸಿ ಅಂತ,
ಏ
ಮಹಿಳೆಯರು.
ಮಹಿಳೆ ಕರೆಸಿ ಅಂತ ಹೇಳಿದ್ದಾರೆ. ಈ ಸಾರಿ ಮಹಿಳೆಯರಿಂದ ಉದ್ಘಾಟನೆ ಮಾಡಿಸಿ ಅಂತ ಹೇಳಿದ್ದಾರೆ.
ಬೂಕರ್ ಪ್ರಶಸ್ತಿ ವಿಜೇತೆ ಅವ್ರು ಹೇಳಿದ್ದ.
ಸೊ ಮತ್ತು ಇಡೀ ಉನ್ನತ ಸಮಿತಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ,
ಆಯ್ಕೆ ಮಾಡಿ.
ಯಾರು ಆಯ್ಕೆ ಮಾಡಬೇಕು ಅವತ್ತು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದನ್ನು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ಒಂದು ವಾರದೊಳಗಡೆ ಅಥವಾ 15 ದಿನದೊಳಗಡೆ ವಿಚಾರ ಮಾಡಿ ತಿಳಿಸ್ತೀನಿ ನಿಮಗೆ.
ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ವರ್ಷಕ್ಕೊಮ್ಮೆ ನಡೆಯೋದು. ಇದನ್ನು ಈ ಸಾರಿ ಅದ್ಧೂರಿಯಾಗಿ ಮಾಡ್ತೀವಿ. ಮತ್ತು ಜನರ ಹಬ್ಬ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದು ಜನರ ಮಹೋತ್ಸವ ಆಗಬೇಕು, ಜನರ ಉತ್ಸವ ಆಗಬೇಕು, ಸರ್ಕಾರದ ಉತ್ಸವ ಆಗಬೇಕು. ಸರ್ಕಾರದ ಇದು ಜನರ ಉತ್ಸವ, ಸರ್ಕಾರದ ಉತ್ಸವನೂ ಕೂಡ ಸೇರ್ಕೊಂಡಿರ್ತದೆ. ಯಾಕೆಂದರೆ ಎಲ್ಲ ಎಕ್ಸಿಬಿಷನ್ಗಳನ್ನೆಲ್ಲ ಮಾಡಿರ್ತೀವಿ ನಾವು, KEBದು, ಅಗ್ರಿಕಲ್ಚರ್ದು, ಇಂಡಸ್ಟ್ರಿದು, ಮತ್ತು ನಮ್ಮ ಕಾರ್ಯಕ್ರಮಗಳು ಇವೆಲ್ಲನೂ ಕೂಡ ಮಾಡಿರ್ತೀವಿ. ಯಾಕಂತಂದರೆ ಹಿಂದೆ ರಾಜರುಗಳು ಆಯುಧ ಪೂಜೆ ಅಂತ ಮಾಡುವಾಗ ಎಲ್ಲ ಆಯುಧಗಳನ್ನೆಲ್ಲ ಪೂಜೆ ಮಾಡ್ತಿದ್ರು,
ಈಗೂ ಮಾಡ್ತಾರೆ.
ಈಗಲೂ ಮಾಡ್ತಾರೆ. ಏನು ದಸರಾದ ಪರಂಪರೆ ಇದೆಯಲ್ಲ, ಅದನ್ನು ಒಳಗೊಂಡಂತೆ ಪರಂಪರೆಯನ್ನು, ಇತಿಹಾಸನ, ಉದ್ದೇಶನ ಬಿಂಬಿಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಸೊ ಇದು ದಸರಾ 4ನೇ ತಾರೀಕು, ಆಗಸ್ಟ್ 4ನೇ ತಾರೀಕು ಗಜಪಯಣ ಪ್ರಾರಂಭ ಆಗುತ್ತದೆ. ಗಜ ಪಯಣ ಸೆಪ್ಟೆಂಬರ್ 22ನೇ ತಾರೀಕು ದಸರಾ ಉತ್ಸವಕ್ಕೆ ಚಾಲನೆ, ಬೆಳಗ್ಗೆ 10:10ರಿಂದ 10:45ರವರೆಗೆ.
ಚಾಮುಂಡಿ
10:10ಕ್ಕೆ ಪ್ರಾರಂಭ ಆಗುತ್ತದೆ
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟದ ಮೇಲೆ. ಪ್ರತಿ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗೋದು. ಈ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ.
ಆಮೇಲೆ ಅಕ್ಟೋಬರ್ 2ನೇ ತಾರೀಕು 1 ಗಂಟೆಗೆ ನಂದಿ ಧ್ವಜ ಪೂಜೆ ಏರ್ಪಾಡಾಗುತ್ತೆ. ನಂದಿ ಧ್ವಜ ಪೂಜೆ ಮಾಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.